कई कोट्ट हुए कई मुगद हेत कण बंद वी बड़ बैड बाल चंदना जीवना मार अलगा हिड़सी होगा बैड कई कोट्ट हुगार गे कई मुगद हेड़ कण बंद वी बर बैड बाल चंदना जीवना मार अलगाली हिड़सी होगा ಅವನ್ರಿ ಕೂದಲ ಕರಿವಿದ್ರು ಓಕೆರಿ ಬಿಳಿಬಿದ್ರು ಓಕೆರಿ ಊದಿದ್ರು ಓಕೆರಿ ಗಿಡ್ ಇದ್ರು ಓಕೆರಿ ಓಕೆ ರೀ ನೀವ್ ಎಂತ ಅದಕ್ಕ ನಾವು ಓಕೆ ನಮ್ದೇನ ಕೇಳ್ತೀರಿ ವೇಷ ರೀ ಹಗಲು ವೇಷ ನಿಜ ವೇಷ ಕಾಯಕ ವೇಷ ನಿನಗ ಹೆಂಗ ಬೇಕ ಹಂಗ ಅಡ್ಜಸ್ಟ್ ಮಾಡಕೋ ಎಲೆ ಗಿಡ್ ಬದಾಮಿ ಕುರಿ ಅಂತ ಬಂಡ್ ಹುಡುಗಿ ದುಡ್ಕೊಂಡು ತಿನ್ನಾಕಿ ಯಾವ ನನ್ನ ಮುಗಿದು ಅಂಜಿಕೆ ಐತಿ ಆದ್ರೆ ಏನ್ಬಿಡೋ ಮೂರು ಮೂರು ತಿಂಗ್ಳ ಕೆಲಸ ಚೇಂಜ್ ಮಾಡ್ದೆ ನನಗೆ ಯಾಕೋ ಇಷ್ಟ ಆಗ್ತವ ನೋಡ್ಬೋದ್ರಂಗಿ ನಿನ್ನಾಗ ಒಂದು ಔಷಧ ಬಾಟ್ಲಿಯಾಗ ಎರಡು ಸಲ ಸೂಜಿ ತುರಿಕಿ ಇಪ್ಪತ್ನಾಲ್ಕು ಜನರಿಗೆ ಇಂಜೆಕ್ಷನ್ ಮಾಡಿ ದುಡ್ಡಿ ಗಳಿಸುವುದು ನಮ್ಮ ಜೈಮಾನ್ದಾಗೆಲ್ಲ ನಮ್ದು ಏನಿದ್ರು ಸಿಜನ್ ಸಿಕ್ಕಾಗ ಯಾವ ವ್ಯಾಪಾರ ಮಾಡಬೇಕು ಅದನ್ನು ಕಟದ ಕಡ್ಯಾಕ ಆಗವರ ಬೇಬರ್ಸಿ ಹಳೆ ಬೇಬರ್ಸಿ ಯಾವ ಬಾಯಲ್ಲಿ ಹೇತಿಲಿ ಒಂದ ಇಂಜೆಕ್ಷನ್ ನಲ್ಲಿ 24 ಮಂದಿಗೆ ಯಾವಾಗ ಚುಚ್ಚಿದೆ ನೀ ಒಬ್ಬೊಬ್ಬರಿಗೆ ಒಂದು ಸೂಜಿ ಒಳಗ ಎಣ್ಣೆ ಎರಿಸಿ ಡಬ್ಬು ಮನೆಗೆ ಮಾಡಿ ಕಳಿಸ್ತೀನಿ ಸೂಜಿ ನಾ ಅಂತ ಅದರೊಳಗೆ ನನಗೆ ಮಾತಾಡ್ತೀ ಏನು ದೋಸ್ತ ನಾನು ತಿಂದ ನರ್ಸ್ ಕೋರ್ಸ್ ಕಲ್ಸ ಬಂದಕ್ಕೆಲ್ಲ ನನ್ನೇನ್ ಡಾಕ್ಟರ್ ಗೆ ಅಂದ್ರೆ ಏನು ತಿಳ್ಕೊಂಡಿ ಎಮ್ಮಿ ಡಾಕ್ಟರ್ ಮಾಡಿ ಅಂದ್ರೆ ನನ್ನ ಪಕ್ಕ ನರ್ಸ್ ಕೋರ್ಸ್ ಕಲ್ತು ಬಂದ ನರ್ಸ್ ಮಾತ್ರ ರಂಗಿಯಾದಿನಿ

ಬಾಯ್ಲೆ ಹೆಂಗ ಮಾಡಿ ರೇಟ್ ಕೂದಲದು ಕೂದಲದು ಕೂದಲ ನಿಮ್ಮಂತ ಹುಡುಗಿಯಾರ ಕೊಟ್ಟಂದ್ರ ಅವ್ರಿಗೂ ಒಂದ್ ರೇಟ್ ಬೇರೆ ಅದ್ರಾಗ ನಿಮ್ಗೆ ಸ್ವಲ್ಪ ಅಂಟಿಗಳು ಕೊಟ್ರಂದ್ರ ಅವ್ರಿಗೆ ಒಂದು ಗೋರ್ಮೆಂಟ್ ರೇಟ್ ಇಟ್ಟ ಗೋರ್ಮೆಂಟ್ ರೇಟ್ ಅವ್ರಿಗೆ ಫ್ರೀ ಫ್ರೀ ಗೊತ್ತಾಗೈತಿ ಇವನ ಪಕ್ಕ ಸನ್ನಿಲಿ ಮೇಕಲಿ ಪ್ಯಾನ್ ಅದ ನೀವು ಹಾ ಅದಿಗೆ ಬಂದಿ ಹೌದು ಜೋನ್ಸಿನ ಏನದ ಕೊಡೋದು ಕೂದಲ ಕೂದಲಾ ಹೌದು ಕೂದಲ ಬೇರೆ ಬುಟ್ಟಿಯಾಗ ತುಂಬಿಂಟಿ ಏನು ನಿನ್ನು ನಿನ್ನೂ ತುಂಬಿಂಟಿ ಅದ್ರಾಗ ನಮ್ಮ ಸಾಮಗೋ ದಡ್ಡ ಎಮ್ಮಿ ಬಾರಿ ಬಾಳ ಬೋಳಸ್ತಿರು ನಮ್ ಎಮ್ಮಿಗಳು ತುಂಬಿಟ್ಟು ಅಂತ ನನಗೆ ತಿಳಿಬಾರ್ದ ಹೋಲ್ ಬಿಡ ಮದ್ರಂಗಿ ನಿಮ್ಮಂತ ಏಜಿನ ಹುಡುಗಿಯಾರ್ ಕೊಟ್ರ ಅಂದ್ರ ನನಗೆ ಏನ್ ಕೊಡ್ಬೇಕು ಏನು ತಗೋಬೇಕು ಗೊತ್ತಾಗಂಗಿಲ್ಲ ಮಿಕ್ಕ ಹೊತ್ತು ಮಕ್ಕಳು ಸ್ವಲ್ಪ ಕೈ ಆಡಿಸಾಕ ಪ್ಯಾಂಟ್ ಸದಕರ ಬಿಚ್ಚಿ ನಮ್ಮ ಕೈಯ ಕೊಡೋದಾರ ಇನ್ನು ಏನು ಕೊಡ್ಲಿ ಅಂತ ನನ್ನ ಕೇಳಾಕತ್ತೆ ನಮ್ಮ ನೀ ಕೊಡ್ಲಿಕ್ಕೆ ಅಂದ್ರೆ ಬೆಳಕ ಹುಚ್ಕೊಂಡ ಕೈ ಬಿಡ್ತೀನಿ ನಾನು ತೆಲಿ ಏನ ಕೆಡಿಸ್ಕೊಬೇಡ ಬಾಬಾ ನೀ ಕ್ವಾಲಿಟಿ ಚೆಕ್ ಮಾಡಿ ರೇಟ್ ಫಿಕ್ಸ್ ಮಾಡೋದ್ಲೆ ಹೊಡೆ ಒಂದ್ ರೂಪಾಯಿ ಕಲ್ಲ ಹಸಕಾರ ಹಿಂದೆ ಕಟ್ಟು ಕಟ್ಟು ತಿಂದ್ರ ಸಪ್ಲಾಗಿರಬಾರ್ದು ಲವ್ ಮಾಡಿದ್ರ ಮಕ್ಕಳಾಗಿರಬಾರ್ದು ಜೀವನದಾಗ ಲವ್ ಮಾಡ್ರಿ ಮಾಡ್ರಿ

ಹುಟ್ಟಿದ ಊರಿಗೆ ಬಾದರ ನನ್ನ ಕಟ್ಟಿ ಬಡಿತಾರ ಕೊಟ್ಟ ಮಣಿಗೆ ಹೋಗಿ ನಟ್ಟಗ ಮಾಡದೆ ಸಂಸಾರ ನಿನ್ನ ಸಲ್ಯವಾಗಿ ತಂದೆ ತಾಯಿಯಿಂದಾಗಿ ನಿನ್ನ ದೂರ ಕಣಸಿನಾಗ ಕರೆದಂಗ ಕೈತಿ ಆ <com selection noise> ി ഹടി <location> ಸಂಘ ಸಲ್ವಾರಿ ಸಂಸದ ಆಯಾ ಧೂರಾ ನಿಲ್ವೀನಾಯ ಧೂರಾ I you. <laughs> ಬಡ ಬನ್ ಮಗಳ ಮದರಂಗಿ ಎಲ್ಲಿ ನೋಡ್ರಪ್ಪ ನನ್ನ ಕೂಸ ಇನ್ನ ಹೂನಾಬ್ಬ ಈ ಕಣ್ಣೆ ಬರಾಕ್ತಾನೆ ಇದಕ್ಕೊಂದು ನಾ ಐಡಿಯಾ ಮಾಡ್ಬೇಕು ಮದರಂಗಿ ಎಲ್ಲಿ ಹೋಗೈತ್ ಕೂಸ ಚೌಡಿ ಓಣಿಯಾಗ ಹುಡ್ಕಾಟ್ರಿ ಮತ್ ನಮ್ ಎಲ್ಲ ಹುಡ್ಯಾಗ ಓಣ್ಯಾಗ ಹುಡ್ಕ್ಯಾಟಿ ಇವನ ಹಾಳು ತರ್ತನ ಅಂತೇಳಿ ಹೋಗ್ಯಾರ್ರಿ ಆಸ ನಾ ಇಲ್ಲೇ ಹನುಮಂತ ಹೋಗ ಅಂತ ಹೇಳಿನಿ ಬಿಟ್ಟು ಬಿಟ್ಟ ನಮ್ ನೋಡಿ ಸಂಧ್ಯಾಗ ಹುಕ್ಕ ಹೋಗೇತಿ ಅಲ್ಲಿ ಮೊದಲ ನಮ್ಮ ಜ್ಯೋತಿ ಹಾಪವ್ರ ಬರ್ಲು ನಮ್ ಮಳೆಯಾಗ ಬಾಳ ಮಂದಿ ಇದ್ರೆ ಹಿಡ್ಕೊಂಡಾರ ಏನ್ ಎಲ್ಲಿ ಹೋಗೇತು ಮೊದ್ಲೂಸಾಣದೈತಿಪಾ ನಿಮ್ ಕೈಯಾಗಿ ಸಿಕ್ಕ ಎಲ್ಲ ದಾಡದ ಆದತ್ ಅಣ್ಣ ನನ್ ಗನ್ ಸಿಕ್ಪಾ ಇವ್ ಅವ್ನಿ ಹೇಳಿ ಹೋಗಿ ಜುಲಾಕ್ಸ್ ಪೀಸಾ ಅಲ್ಲ ಅಲ್ವಾ ತಂಗಿ ಎಲ್ಲಿ ಜಾಗ ಸಿಗ್ತೈತಿ ಬಡ್ಕೊಂಡು ನಿಂದಿರ್ತಿಲ್ಲ ಅವಣ ಇವೊಬ್ಬ ಈಗ ಬಂದ್ ಅಡ್ಗೋದಾಗ ಆಡ್ ದುಡ್ಡಿದ ನಮಗ ಮಗ ಈಗ ನಮ್ದು ಜುಮ್ಮಂತ ಕರೆಂಟ್ ತಗೊಂಡ್ ಸಣ್ಣಂಗಿ

ಹೌದು ಅದ ಏನಾಗಿತಿ ಬರ್ತನು ಇವನ ಬಾಡಿಗೆ ಗುಳಿಗೆ ಇಂಜೆಕ್ಷನ್ ಆಗಿ ಬರಲ್ಲ ಅಂತ ಅದಕ್ಕೆ ಎಕ್ಸರ್ಸೈಜ್ ಹೆಂಗ್ ಮಾಡೋದು ಅಂತ ಹೇಳಕೊಡಕತ್ತಿದ್ದಾ ಏ ಯವ್ವಾ ಬಾಳ ಕೆಲಸ ಮಾಡಿ ನೋಡು ನಿಮ್ಮವ್ನ ಎಕ್ಸರ್ಸೈಜ್ ಇಲ್ಲಿ ಮಾಡಬೇಡ ಅಷ್ಟೇ ಜಿಂದ ಹೋಗ ಜಾಗ ರಗಡೈತಿ ವಲ್ಲ ತಿಂಡಿದ್ರ ಶಟ್ಟಿಗೆ ಬಾ ಅಲ್ಲ ಈ ಏ ನಿಮ್ಮವ್ನ ಈ ಮಗ ಏನ ಆಗೈತಿ

ಕಾಲ ಕಾಲ ಅಂತೇಳಿ ಮೊಬೈಲ್ ಸರ್ವಿಸ್ ಮಾಡಾಕ ನೀನು ಒನ್ ನಾಟ್ ಏಟ್ ಅಂಬುಲೆನ್ಸ್ ಆಗಿದಲಾ ನಡಿ ಇವ್ ಅವನ ಕಂಡಾಪಟಿ ಸಾಲಿ ಕಲತ್ ಡಾಕ್ಟ್ರಿ ಕಿ ನೌಕರಿ ಮಾಡಾಕ್ ಇಂತ ಉಡಾಳ್ ಹುಡುಗರು ಜೋಡಿ ನಿಂದೇನ ಕೆಲಸ ನಡೀವಾಣಿ ಮಾವಣ್ಣ ನಡಿ ಲಕ್ಷ ಖರ್ಚು ಮಾಡಿ ಸಿಕ್ಕಾಪಟ್ಟಿ ದುಡ್ಡು ಹಾಕಿ ನಿನಗ ದವಾಖಾನೆ ಕಟ್ಸಿ ನಡೀವಾಣಿ ಮಾವ್ ನಡಿ ದವಾಖಾನಾಗ ನಿನ್ನ ಸಂಬಂಧ ಗಿರೇಕಿಗಳು ಕಾಯ್ಲಾಕತ್ತಾವ ಗಿರೇಕಿ ಯಾವ ಗಿರೇಕ್ರಿ ಚಾರ್ಲಿ ಮಮರ ಮಂಗ್ಯಾಣ ಮಗನ ನಿನ್ನಂತ ಪೇಷಂಟ್ಗಳು ನಂದು ಮುಂದೆ ಸೋರ್ತತಿ ನಂದು ಹಿಂದು ಸೋರ್ತತಿ ತೋರ್ಸಾಡ್ಕೋತ ಬರ್ತಿಲ್ಲ ಆ ಪೇಷಂಟ್ಗಳೆ ಮಗನ ಪೇಷಂಟ್ ಮರಾರಿ ಯವ್ವಾ ಮಗಳ ಓಪಂ

ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಮಗನ ಪಿ ಅಷ್ಟ ಅಲ್ಲ ಮಗನ ಈ ಮದರಂಗಿ ಹಾಸ್ಪಿಟ್ಲ್ ಐತ್ಲ ಆ ಸಂಸ್ಥಾಪಕ ಈ ಮದರಂಗಿ ಹಾಸ್ಪಿಟಲ್ ನೀನ ನಿನ್ನ ಗುದಿಲ್ಲ ಪೂಜೆ ಮಾಡಿ ಅನ್ನೋದು ಯಾವ ಗ್ಯಾರಂಟಿ ಮಗನ ಆಡನಾಡಿ ಹುಟ್ಟಿದ ನೀ ಹುಟ್ಟಿದ ನಮಗೆ ಗ್ಯಾರಂಟಿ ಇಲ್ಲ ಅಲ ಅಲ ಯುವಾ ಮಗಳ ಈ ಆಡನಾಡಿ ಕೂಡ ಏ ನಮ್ದಾಗದ ನಡಿ ಹೋಗೋನು ನವನು ಹೋಗನಪ್ಪ ಬಂಗಾರ ಅಪ್ಪ ಮಗಳ ನಿನ್ನಂತ ಅಪ್ಪ ಇಲ್ಲ ಆಹಾ ನನ್ನ ತಮ್ಮಗಳು ಎಲ್ಲಾ ಬಾಲಲ್ಲಿ ನೀ ಶಿಶಾನಿ ಅಲ್ಲದೆ ಆದಿದೆ ಅಂದ್ರ ಇವನವನು ಮೊದಲ ಕಾಲಾಗಾಣಿದಾವ ಯವ್ವಾ ಅದಕ ದೌಡ್ ಮಣಿಗೆ ಹೋಗು ನಡಿ ತೇಕ ಹತ್ತತೆ ಯವ್ವಾ ನನಗೆ ಮೊದಲ ನಿ ಮೊವ್ನು ಮೊದಲ ಹಿಂಗ ಮಾಡಿದಳು ಇವನವನು ನಿನ್ನ ತಯಾರು ಮಾಡೋ ಸಲುವಾಗಿ ನನ್ನ ಈ ಅಡವು ಮಲಕಾಲ ಪಟ್ಟಿನ ಹೋಗ್ಯಾವಾ ಅದಕ ಬ್ಯಾಡ್ ಮಣಿಗೆ ಹೋಗು ನಡಿ ಯವಾ ಅವದೆ দোస్తಾ ನಮ್ಮಪ್ಪಂದ್ರೇ ಏನು ನಮ್ಮಪ್ಪಂದ್ರೇ ಏನು

कई कोट हूियारई मुगते ना कन बता वाणी बर गाड़े बाल चंद जीवन भारत अलग हिड़ी हम ಕೈ ಕೊಟ್ಟ ಹುಡುಗರಿಗೆ ಕೈ ಮುಗಿದ ಹೇಳುತ್ತೆ ಕಣ್ ಮುಂದವಲ್ಲಿ ಬರಬೇಡಿ ಬಾಳ ಚಂದನ ಜೀವನ ಮಾಡ ಅಳಗಾಲಿ ಇಡಿಸಿ ಹೋಗಬೇಡಿ ಚಾರ್ಲಿ ಮಾಮಾರ ನಿಮ್ಮ ಮಗಳ ಎಷ್ಟು ಕರ್ಕೊಂಡು ಹೋಗ್ತೀರಿ ಹೋಗ ಇಂದಲ್ಲ ನಾಳೆ ಕಡಿಕ ಮುಂದಿನ ಸಲ ಎಲ್ಲೋಣ ಜಾತ್ರೆಗೆ ನೋಡಿದ ಅಕ್ಕಿಗೆ ಮೂರು ಗಂಟೆ ನಾನ ಹಾಕ್ತೀನಿ ಕೂದಲು ನಾವು ಅಣ್ಣ್ರಿ ಕೂದಲ ಕೂದಲಾ ಕೊಟ್ರೆ ಪಿನ್ ಕೊಡ್ತೀರಿ ಪಿನ್ ಬ್ಯಾಡಂದ್ರೆ ಸೂಜಿನೂ ಕೊಡ್ತೀರಿ ಇದ್ರಾಗ ಯಾವುದು ಬೇಡಂದ್ರೆ ನಾವು ಬರ್ತೀವಿ